ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಪಾರ್ಟ್ ಒನ್ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಅಂಜನಾಗೆ ಕೈ ಎತ್ತಿ ಹೊಡಿಯೋಕೆ ಅಂತ ಅಜಿತ್ ಹೋಗಿರ್ತಾನೆ. ಆವಾಗ ದೇವಯಾನಿ ಬೇಡ ಪ್ಲೀಸ್ ಬಿಟ್ಬಿಡು ಬಿಟ್ಬಿಡು ಅಂತ ಕೈ ಮುಗಿದು ಕೇಳ್ತಾ ಇರ್ತಾಳೆ. ಅತ್ತೆ ನೀವ್ಯಾಕೆ ಕೈ ಮುಗಿದು ಕೇಳ್ತೀರಾ ಅಂತ ಹೇಳ್ತಾ ಇರ್ತಾನೆ. ಅವಳಿಗೇನೋ ಆಗಿದೆ ಆಯಿತಾ, ಪ್ಲೀಸ್ ಅವಳ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ, ಹೋಗು ಭೂಮಿನ ಕರ್ಕೊಂಡೋಗು, ಯಾರಾದರೂ ಮನೆಯವ್ರು ನೋಡೋಕ್ಕೂ ಮುಂಚೆ ಹೋಗು, ಅತ್ತೆಗೆ ಏನಾರು ವಿಷಯ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೋತಾರೆ, ಹೋಗು ಪುಟಿ ಪ್ಲೀಸ್ ಅಂದ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಭೂಮಿನ ಅಜಿತ್ ಜೊತೆ ಕಳಿಸ್ಬಿಡ್ತಾಳೆ. ಆವಾಗ ಇವಳು ಕಿರ್ಚಾಡ್ತಿರ್ತಾಳೆ ಅಂಜನಾ, ಮಾಮ್ ಏನಾಗಿದೆ ನೀನು ಅಷ್ಟೊಂಥರ ಅಫೆಕ್ಷನ್ನ ನಿನಗೆ ನನ್ನ ಮೇಲೆ ಹೊಡಿತಾ ಇದ್ದೇನೆ, ಆದರೂ ಸಹ ನೀನು ಸುಮ್ಮನೆ ಇದೆಯಾ ಅಂದಾಗ, ಬಾಯಿ ಮುಚ್ಚು ನೀನು ಆಯಿತಾ, ಇಲ್ಲಾಂದರೆ ನಾನೇ ಎರಡು ನಿನಗೆ ಬಿಟ್ಬಿಡ್ತೀನಿ, ಅದು ಅಫೆಕ್ಷನ್ ಅಲ್ಲ ಕಣೆ, ಅದು ತಿರಸ್ಕಾರ ಆಯಿತಾ ಅಂದಾಗ, ಏನು ಮಾಮ್ ತಿರಸ್ಕಾರ ಅಂದರೆ, ಹೌದು ಅವಳ ಮೇಲಿರೋ ಭಯ ನನಗೆ ಅಂದಾಗ, ಅಲ್ಲ ಮಾಮ್ ತಿರಸ್ಕಾರ ಓಕೆ, ಭಯ ಯಾಕೆ ನಿನಗೆ, ಭೂಮಿ ಕಂಡ್ರೆ ಭಯ ಯಾಕೆ ಅಂದಾಗ, ಆ ಟೈಮ್ ಇನ್ನೂ ಬಂದಿಲ್ಲ, ಆ ಸಂದರ್ಭ ಬಂದಾಗ ನಿನಗೆ ಗೊತ್ತಾಗುತ್ತೆ, ಇವಾಗ ಬಾಯಿ ಮುಚ್ಕೊಂಡಿರು ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. ಅವಾಗ ಅಂಜನಾ ಹೇಳ್ತಾ ಇರ್ತಾಳೆ, ಅಲ್ಲ ಮ್ಯಾಮ್ ಎಲ್ಲದಕ್ಕೂ ಇದು ರೈಟ್ ಟೈಮ್, ಯಾವಾಗ ಕೇಳಿದ್ರು ಬರೀ ನೀವು ಹೀಗೆ ಹೇಳ್ತಾ ಇರ್ತೀರ, ಅವಳೇ ಅವಳ ಮನಸ್ವಿನಿ ಅಂತ ಅವಳು ಯಾರನ್ನೋ ಕರ್ಕೊಬಂದ್ವಿ, ಹೀಗೆ ಏನೇನೋ ಮಾಡ್ತಾ ಇರ್ತೀರ ನೀವು, ನನಗೆ ಅದೆಲ್ಲ ಗೊತ್ತಿಲ್ಲ ಮ್ಯಾಮ್, ಹೇಳಲೇಬೇಕು ನೀವು, ಆ ಟೀ ಅಂಗಡಿಯವಳು ಯಾವ ದೊಣ್ಣೆನಾಗಿತ್ತಿ ಅಂತ ಯಾ ನೀವು ಹೆದರ್ಕೋತಾ ಇದ್ದೀರಾ, ಏನಾಯಿತು ಇವತ್ತು ಹೇಳಲೇಬೇಕು ಅಂದಾಗ, ನಿನಗೆ ಅದನ್ನು ಹೇಳಿದರೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂದಾಗ, ಇಲ್ಲ ಮ್ಯಾಮ್ ಹೇಳಲೇಬೇಕು ಹೇಳಿ, ಆ ಟೀ ಅಂಗಡಿ ಬಗ್ಗೆ ಹೇಳಿ, ಅವಳು ಯಾರ ಮಗಳು ಅಂತ ಹೇಳಿ ಅಂದಾಗ, ಅವಳು ಶ್ರವಣ್ ಮಗಳು ಅಂದಾಗ ಒಂದು ಕ್ಷಣ ಶಾಕಾಗಿ ಅಂಜನೂ ಸಹ ಹಾಗೆ ನಿಂತ್ಕೊಬಿಡ್ತಾಳೆ. ಆವಾಗ ಅಂಜನಾ ಕೇಳ್ತಾಳೆ, ಮಾಮ್ ಏನಂದೆ ಅಂದಾಗ, ಹೌದು ನಾನು ಹೇಳ್ತಾ ಇರೋದು ನಿಜ, ಆ ಮನಸ್ವಿನಿ ಶ್ರವಣ್ ಮಗಳು, ಈ ಭೂಮಿನೇ ಮನಸ್ವಿನಿ ಅಂತ ಅಂದಾಗ ಮತ್ತೆ ಆಶ್ಚರ್ಯದಿಂದ ಶಾಕಾಗಿ ಅವರ ಅಮ್ಮನ್ನೇ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತು ಬೈತಾ ಇರ್ತಾನೆ, ರೂಮಿಗೆ ಕರ್ಕೊಬಂದು ಭೂಮಿನ, ಅಲ್ಲ ಯಾಕೆ ಹೋದೆ ನೀನು, ನಾನು ಬರೋದು ಒಂದು ಕ್ಷಣ ಲೇಟಾಗಿದ್ದರೆ ಅವಳು ನಿನ್ನನ್ನು ಕುತ್ತಿಗೆ ಹಿಸ್ಕಿ ಸಾಯಿಸ್ಬಿಡ್ತಾ ಇದ್ಲು, ನಾನು ಪಾಪ್ಕಾರ್ನ್ ತಿನ್ನೋ ಮಂಕಿ ಥರ ನಿನ್ನನ್ನು ನೋಡಬೇಕಿತ್ತ ಅಂದಾಗ, ಅಯ್ಯೋ ಸಾಹೇಬ್ರೆ ಸುಮ್ಮನಿರಿ, ನನ್ನನ್ನು ಬೈಬೇಡಿ, ಮೊದಲೇ ನನಗೆ ಕುತ್ತಿಗೆ ನೋವ್ತಿದೆ ಅಂದಾಗ, ಹೌದಾ ತುಂಬ ನೋವ್ತಿದ್ಯಾ, ತಡಿ ಬಿಸಿನೀರು ಶಾಖನ ತಂದ್ಕೊಡ್ತೀನಿ ಅಂತ ಅಂದಾಗ, ಬೇಡ ಬೇಡ ಅಮ್ಮನ ಹತ್ರ ಹೋಗಿ ನೀವು ತರಕ್ಕೆ ಹೋದರೆ ಮತ್ತೆ ಎಲ್ಲರಿಗೂ ಸಹ ಗೊತ್ತಾಗ್ಬಿಡುತ್ತೆ, ಅತ್ತೆ ಕೇಳಿಬಿಡ್ತಾರೆ, ಆವಾಗ ಮತ್ತೆ ಅಂಜನನ ಬೈತಾರೆ, ಅಂಜನ ಹೋಗ್ಬಿಟ್ಟು ದೊಡ್ಡ ಸಾಹೇಬ್ರವ್ರಿಗೂ ಹೇಳ್ಬಿಡ್ತಾಳೆ, ಕೊನೆಗೆ ಟೋಟಲಿ ಎಲ್ಲರೂ ಸಹ ನನ್ನನ್ನೇ ಬೈತಾರೆ, ಮತ್ತೆ ಇನ್ನೂ ನೀವು ತೊಂದರೆ ಕೊಡಬೇಡಿ ಪ್ಲೀಸ್, ನಾನೇ ಇಲ್ಲಿ ಸರಿ ಮಾಡ್ಕೋತೀನಿ, ಹಾಗೆ ಕುತ್ತಿಗೆನ ನೋವು ನೋವಾಗ್ತಿದೆ ಅಲ್ವಾ, ಹಾಗೇ ನಾನು ಮಸಾಜ್ ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಜಿತ್ ಭೂಮಿ ಹತ್ರ ಬಂದುಬಿಟ್ಟು ಕೂತ್ಕೋತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಏನು ಮಾಡ್ತಾಯಿದ್ದೀರ ನೀವು, ಕಂಟ್ರೋಲ್ ಮಾಡ್ಕೊಡಿ ಅಂದಾಗ, ಏಯ್ ಛೇ ಸುಮ್ಮನೆ ನಾನು ಆ ಥರ ಏನೂ ಮಾಡ್ತಾ ಇಲ್ಲ, ನಿನಗೆ ತುಂಬ ಪೇಯ್ನ್ ಆಗ್ತಿದೆಯಲ್ಲ, ನಾನು ಸ್ವಲ್ಪ ಊದನ, ಆಗ ನಿನಗೆ ಪೇಯ್ನ್ ಕಡಿಮೆ ಆಗುತ್ತೆ ಗಾಳಿ ಊದಿದ್ರೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಬೇಡ ಬೇಡ ನಾನೇ ಊದ್ಕೋತೀನಿ ಅಂದಾಗ, ಸರಿ ಆಯಿತು ಊದ್ಕೊ ನೋಡೋಣ ಅಂದಾಗ ಅವಳು ಊದ್ಕೋತಾ ಇರ್ತಾಳೆ. ಆವಾಗ ಬೈದ್ಬಿಟ್ಟು ನಡಿ ಆ ಕಡೆ ಜರುಗು ಅಂದ್ಬಿಟ್ಟು ಹತ್ರ ಕೂತ್ಕೊಬಿಟ್ಟು ಊದ್ತಾ ಇರ್ತಾನೆ.
ಗಾಳಿ ಊದ್ತಾ ಇರ್ಬೇಕಾದ್ರೆ ಅವಳಿಗೆ ತುಂಬ ಚಕಗುಳಿ ಕೊಟ್ಟಂಗೆ ಆಗ್ತಾ ಆ ಫೀಲ್ನ ತುಂಬ ಅವಳು ಎಂಜಾಯ್ ಮಾಡಿಕೊಂಡು ಅನುಭವಿಸ್ತಾ ಇರ್ತಾಳೆ. ಆ ಒಂದು ಕ್ಷಣ ಒಂದು ಕ್ಷಣ ಅವಳಿಗೆ ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ, ಹಾಗೆ ಬೇಜಾರು ಆಗುತ್ತೆ. ಅವಾಗ ಬಿಡಿ ಸಾಹೇಬ್ರೆ ನಾನು ತಿಂಡಿಗೆ ರೆಡಿ ಮಾಡ್ತೀನಿ ಅಂತ ಎದ್ದೋಗ್ತಾಳೆ. ಈ ಕಡೆ ಅಜಿತ್ತು, ನನಗೆ ಏನಾಗಿದೆ, ನಾನು ಇವಳ ಮೇಲೆ ಯಾಕೆ ಇಷ್ಟು ಕೇರ್ ಆ್ಯಂಡ್ ಕನ್ಸರ್ನ್ ಮಾಡ್ತಾ ಇದ್ದೆ?
ಅದಕ್ಕೆ
ಸತ್ಯಣ್ಣ ಯಾವಾಗಲೂ ನನ್ನ ಕಾಲು ಎಳಿತಾ ಇರೋದು, ನನ್ನ ಕಾಂಟ್ರಾಕ್ಟ್ ಮದುವೆ ವಿಷಯ ಗೊತ್ತಿರೋರು ಯಾರು ಸಹ ಈ ಥರ ಭೂಮಿ ಬಗ್ಗೆ ನನ್ನ ಬಗ್ಗೆ ಮಾತಾಡಬಾರ್ದು, ಯಾವಾಗಲೂ ಸಹ ನಾನು ಎಚ್ಚರಿಕೆಯಿಂದ ಇರಬೇಕು ಇನ್ಮೇಲೆ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಇನ್ನೊಂದು ಕಡೆ ಅಂಜನಾ ಹೇಳ್ತಾ ಇರ್ತಾಳೆ, ಅಲ್ಲ ಮ್ಯಾಮ್ ನಿಜವಾಗ್ಲೂ ಹೇಳಿ, ಸತ್ಯ ಹೇಳಿ, ಇನ್ನೇನಾಯಿತು ಅಂತ ಹೇಳಿ ಬೇಗ ಅಂದಾಗ, ಅಲ್ಲ ಇದನ್ನೆಲ್ಲ ಏನು ಕೇಳ್ತಾ ಇದ್ದೀನಿ ನೀನು, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ ಅಂದಾಗ, ಇಲ್ಲ ಮ್ಯಾಮ್ ಇಲ್ಲ ಅಂದರೆ ನನಗೆ ಬದುಕೋಕ್ಕೆ ಸ್ವಲ್ಪನಾದರೂ ನೆಮ್ಮದಿ ಸಿಗುತ್ತೆ, ಇಲ್ಲ ಅಂದರೆ ನಾನು ಸತ್ತೇ ಹೋಗ್ಬಿಡ್ತೇನೆ ಅಂದಾಗ ಕೆನ್ನೆಗೆ ಹೊಡೆದ್ಬಿಟ್ಟು ದೇವಿ ಅನ್ನಿ ಜೋರಾಗಿ ಹೇಳ್ತಾ ಇರ್ತಾಳೆ, ನೀನು ಈ ಥರ ಆಡೋದಕ್ಕ ನಾನು ಆ ಶಾರದನ್ನ ಮುಗಿಸಿದ್ದು ಅಂದಾಗ ಪುನಃ ಮತ್ತೆ ಅವಳಿಗೆ ಶಾಕ್ ಆಗಿಬಿಡುತ್ತೆ. ಏನು ಮಾಮ್ ಈ ಥರ ಹೇಳ್ತಾ ಇದ್ದೀರಾ ಅಂದಾಗ, ಹೌದು ಶ್ರವಣ್ ಮಗಳನ್ನ ಮನಸ್ವಿನಿನ ದೂರ ಮಾಡಿದ್ದು ನಾನೇ, ಶಾರದನ್ನ ಸಾಯಿಸಿದ್ದು ನಾನೇ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ಮ್ಯಾಮ್ ಈ ಥರ ಮಾಡಿದ್ರಿ ಅಂದರೆ ಏನು ಮಾಡೋದು, ನಿಮ್ಮಪ್ಪ ಗೊತ್ತಿದ್ದು ಗೊತ್ತಿಲ್ಲದೇ ಒಂದು ತಪ್ಪು ಮಾಡಿದರು, ಆಗ ಅರೆಸ್ಟ್ ಮಾಡೋಕ್ಕೆ ಶ್ರವಣ್ ಬಂದ, ಅದನ್ನು ಸಹಿಸೋಕ್ಕಾಗ್ದಲೇ ನಿಮ್ಮಪ್ಪ ನೇಣಾಕ್ಕೊಂಡ್ರು, ಅವತ್ತೇ ಡಿಸೈಡ್ ಮಾಡಿಕೊಂಡೆ ನಿಮ್ಮ ಅಜ್ಜಿ ಕರುಣೆ ತೋರಿಸಿ ನಾನು ಉಳ್ಕೋಬೇಕಿತ್ತು, ಅದು ನನಗಿಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಡಿಸೈಡ್ ಮಾಡಿ ನಮ್ಮ ಮನೆ ದೇವರು ದೇವಸ್ಥಾನಕ್ಕೆ ಅಂತ ಹೋಗ್ಬೇಕಾದ್ರೆ ಗಾಡಿ ಕೆಟ್ಟೋಗೋ ರೀತಿ ಮಾಡಿ ಆ ಡ್ರೈವರ್ನ ದುಡ್ಡಿನಿಂದ ಬಲೆ ಬೀಸ್ಕೊಂಡು ಶ್ರವಣ್ ಎಲ್ಲೋ ಕಳಿಸಿ ಇವಳನ್ನ ಸಾಯಿಸ್ಬಿಟ್ಟೆ, ಹಾಗೆ ಮನಸ್ವಿನ ವೀರಣ್ಣ ಅಂತ ಕರ್ಕೊಂಡು ಹೋದ. ಆದರೆ ಅವತ್ತಿನಿಂದ ಹುಡುಕ್ತೆ, ನನಗೆ ಇದುವರೆಗೂ ಸಹ ಸಿಕ್ಕಲಿಲ್ಲ. ಇಪ್ಪತ್ತು ವರ್ಷ ಆದಮೇಲೆ ಮತ್ತೆ ಈ ಭೂಮಿ ನನಗೆ ವಕ್ರಿಸ್ಕೊಂಡಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ದಿನ ಆ ವೀರಣ್ಣನ ನಾನು ನೋಡಿದೆ ಆಯಿತಾ, ಆದರೆ ಭದ್ರನ ಮುಖಾಂತರ ನನಗೆ ಗೊತ್ತಾಯಿತು ಮನಸ್ವಿನಿ ಬದುಕಿದ್ದಾಳೆ ಅಂತ. ಆವಾಗ ನಾನು ಡಿಸೈಡ್ ಮಾಡ್ಕೊಂಡೆ. ಅಷ್ಟೊತ್ತಿಗೆ ಮದುವೆ ಆಗಿ ಅಜಿತ್ ಮನೆಗೆ ಕರ್ಕೊಬಂದಿದ್ದ. ಆದರೆ ಭೂಮಿಗೆ ಅವ್ರ ಅಪ್ಪ ಅಮ್ಮ ಯಾರು ಅಂತಲೂ ಗೊತ್ತಿಲ್ಲ, ಹುಡುಕಾಡೋ ಕುತೂಹಲನೂ ಸಹ ಅವಳಿಗಿಲ್ಲ. ಅವಳನ್ನ ನಾವು ಕಂಟ್ರೋಲ್
ಕಂಟ್ರೋಲ್ ಮಾಡಿಕೊಂಡ್ರೆ ನಾವು ಏನಾದರೂ ಸಹ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಾಯ್ತಾ, ಈಗಲಾದರೂ ನನ್ನ ಮಾತು ಕೇಳು ಅಂತ ಹೇಳ್ತಾ ಇರ್ತಾಳೆ.
ಇನ್ನೊಂದು ಕಡೆ ಶಾರದಾ ಮತ್ತು ದೀಪು ಶುಗರ್ ಫ್ಯಾಕ್ಟ್ರಿ ನೋಡೋಕ್ಕೆ ಅಂತ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ಸಿದ್ಧಾರ್ಥ್ ಕಾರ್ ಹತ್ರ ಬಂದುಬಿಟ್ಟು ಕಾರ್ ನಿಲ್ಲಿಸ್ಬಿಡ್ತಾನೆ. ಎಲ್ಲಿಗೆ ಹೋಗ್ತಿದ್ದೀಯ ದೀಪು ಅಂದಾಗ, ನಾವು ಶುಗರ್ ಫ್ಯಾಕ್ಟ್ರಿ ನೋಡೋಕೆ ಹೋಗ್ತಾ ಇದ್ದೀವಿ ಅಂದಾಗ, ನಾನು ಆ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಕಾರಲ್ಲೇ ಕರ್ಕೊಂಡು ಹೋಗ್ತೀನಿ ಅಂದಾಗ ಶಾರದಾ ನಾನು ಬರಲ್ಲ ಅಂತ ಇರ್ತಾಳೆ. ಅಮ್ಮ ಪ್ಲೀಸ್ ಬಾ ಅಮ್ಮ ಹೋಗೋಣ ಕಾರಲ್ಲೇ ಅಂದ್ಬಿಟ್ಟು ಕಾರಲ್ಲಿ ಹೋಗ್ತಾ ಕಾರು ಕರೆಕ್ಟಾಗಿ ಶ್ರವಣ್ ಮನೆ ಮುಂದೆ ಕೆಟ್ಟೋಗ್ಬಿಡುತ್ತೆ. ಆವಾಗ ಗಾಡಿ ಸರಿ ಮಾಡ್ತಾ ಇರ್ತಾನೆ. ಆವಾಗ ಇಲ್ಲ ಬಿಡಿ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಶಾರದಾ ದೀಪು ಹೋಗ್ತಾ ಇರಬೇಕಾದ್ರೆ ಶ್ರವಣ್ಗೆ ಶಾರದಾ ಶಾರದಾ ಅನ್ನೋ ವಾಯ್ಸು ಕೇಳಿಸ್ಬಿಡುತ್ತೆ. ಯಾರು ಇದು ಶಾರದಾ ಅಂದ್ಬಿಟ್ಟು ಹೊರಗಡೆ ಬಂದು ನೋಡ್ತಾನೆ. ಆವಾಗ ಹಲೋ ಎಕ್ಸ್ಕ್ಯೂಸ್ ಮೀ ಯಾರು ಅಂತ ಅಂದಾಗ ಸಿದ್ಧಾರ್ಥ್ ಹೇಳ್ತಾನೆ, ಹಲೋ ಅಂಕಲ್ ಚೆನ್ನಾಗಿದ್ದೀರಾ ಅಂದಾಗ, ನಾನು ಯಾರು ಅಂತ ಗೊತ್ತಾ ಅಂದಾಗ, ಹೌದು ನಾನು ನಿಮ್ಮ ಕ್ಲಾಸ್ಮೇಟ್ ಮುರಳಿ ಇದ್ದಾರಲ್ಲ ಅವ್ರ ಮಗ ಅಂದಾಗ, ಹೋ ಎಷ್ಟು ದೊಡ್ಡನಾಗಿದೆಯಪ್ಪ ಗೊತ್ತೇ ಆಗಲಿಲ್ಲ, ನನ್ನನ್ನಾದರೂ ಕಂಡಿಡ್ದಲ್ಲ, ಸರಿ ಆಯಿತು ಏನಾಯಿತು ಅಂದಾಗ, ಈ ಥರ ಶುಗರ್ ಫ್ಯಾಕ್ಟ್ರಿ ನೋಡೋಕ್ಕೆ ಅಂತ ಹೋಗ್ತಾ ಇದ್ವಿ, ಕಾರ್ ಕೆಟ್ಟೋಯ್ತು ಅಂದಾಗ, ಸರಿ ಆಯಿತು ಬಾ ನಮ್ಮ ಮೆಕ್ಯಾನಿಕ್ ಹೇಳಿ ನಾನು ಸರಿ ಮಾಡಿಸ್ಕೊಡ್ತೀನಿ, ಒಳಗಡೆ ಹೋಗೋಣ ಬಾ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಒಳಗಡೆ ಕರ್ಕೊಬಂದ್ಬಿಟ್ಟು ಶಾರದನ ಮತ್ತು ಸಿದ್ಧಾರ್ಥನ, ಅಕ್ಕ ಬಾವ ಬನ್ನಿ ಎಲ್ಲರೂ ಬನ್ನಿ, ಯಾರು ಬಂದಿದ್ದಾರೆ ನೋಡು ಎಂದಾಗ ಅಜ್ಜಿ ಬರ್ತಾರೆ. ಅಮ್ಮ ಇವ್ರು ಯಾರು ಗೊತ್ತಾ, ನನ್ನ ಫ್ರೆಂಡ್ ಮುರಳಿ ಇದ್ದಾಗ ಮುರಳಿ ಚಿಕ್ಕ ಪಾಪನ ಕರ್ಕೊಬರ್ತಿದ್ನಲ್ಲ ಅವ್ರ ಮಗ ಅಂದಾಗ, ಹೋ ಇಷ್ಟು ದೊಡ್ಡನಾಗಿದ್ದಾನ ಅಂತ ಕೇಳ್ತಾ ಇರ್ತಾಳೆ. ಹೌದು, ಈ ಥರ ಇಲ್ಲೆಲ್ಲೋ ಬಂದಿದ್ರಂತೆ, ಈ ಥರ ನನಗೆ ಸಿಕ್ಕಿದ್ರು ಅಂದ್ಬಿಟ್ಟು ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಮನೆಯವರೆಲ್ಲರನ್ನೂ ಸಹ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇರ್ತಾನೆ. ಇವರು ನಮ್ಮ ತಮ್ಮನ ಹೆಂಡ್ತಿ, ಇವರು ನಮ್ಮ ಅತ್ತಿಗೆ, ಇವರು ನನ್ನ ಮಗಳು ಮನಸ್ವಿನಿ, ಇವಳು ಅಪೇಕ್ಷಾ, ಇವಳು ನಮ್ಮ ಅಕ್ಕ ಅಂತ ಎಲ್ಲರನ್ನೂ ಸಹ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇರ್ತಾನೆ. ನಮ್ಮ ಭಾವ ಅಂತ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಅಜಿತ್ ಮತ್ತು ಭೂಮಿನ ಇಂಟ್ರೊಡ್ಯೂಸ್ ಮಾಡ್ಕೊಡಲ್ಲ. ಆವಾಗ ಸಂಗೀತ ಬಂದುಬಿಟ್ಟು ಇವನು ನನ್ನ ಮಗ, ಇವಳು ನನ್ನ ಸೊಸೆ, ಇವಳು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾನೆ
ಅಂತ ಎಲ್ಲನೂ ಸಹ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇರ್ತಾರೆ. ನೀವೇನು ಮಾಡ್ತಾ ಇದ್ದೀರಾ ಅಂದಾಗ ನಾನು ಫ್ಯಾಮಿಲಿ ಬಿಸ್ನೆಸ್ ನೋಡ್ಕೋತಾ ಇದ್ದೀನಿ ಅಂತ ಸಿದ್ಧಾರ್ಥ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಬನ್ನಿ ಕೂತ್ಕೊಳ್ಳಿ ಅಂತ ಕೂರಿಸ್ತಾರೆ. ಶಾರದಾ ಬಾ ನೀನು ಕೂತ್ಕೊ ಅಂತ ಶಾರದನು ಸಹ ಕೂರಿಸ್ತಾರೆ. ಅವಾಗ ಭೂಮಿ ಹೇಳ್ತಾಳೆ, ನಿಮ್ಮಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ, ಯಾರು ಕೆಟ್ಟ ದೃಷ್ಟಿ ಬೀಳ್ದಲೇ ಇರಲಿ ಅಂದಾಗ ಒಂದು ಕ್ಷಣ ಇಬ್ಬರು ಮುಖಾಮುಖಿ ನೋಡ್ಕೋತಾ ಇರ್ತಾರೆ ಶಾರದನು ಸಿದ್ಧಾರ್ಥನು. ಆಗ ಶಾರದಾ ಹೇಳ್ತಾಳೆ, ಇವ್ರು ನನ್ನ ಹಸ್ಬೆಂಡ್ ಅಲ್ಲ, ನಾನು ಇವ್ರ ಮನೇಲಿ ಆಶ್ರಯಕ್ಕಿದ್ದೀನಿ, ಇವಳು ನನ್ನ ಮಗಳು ದೀಪು ಅಂತ ಹೇಳಿದಾಗ ಮನೆಯವ್ರು ಎಲ್ಲರಿಗೂ ಸಹ ಆಶ್ಚರ್ಯ ಆಗುತ್ತೆ. ಆವಾಗ ಅಜ್ಜಿ ಹೇಳ್ತಾ ಇರ್ತಾರೆ, ಕಜ್ಜಾಯ ಮಾಡ್ಕೊ ಇರೋಳು ಕಜ್ಜಾಯ ಕೊಂಡ್ಕೊಳ್ಳೋರ ಮನೆಗೆ ಬಂದಂಗೆ ಎಲ್ಲರೂ ನಿನ್ನ ಥರನೇ ಇರಲ್ಲ ಆಯಿತಾ, ನೋಡಮ್ಮ ನೀನು ಆಶ್ರಯ ಕೊಟ್ಟೋರ ಮನೆಗೆ ಕನ್ನ ಹಾಕಕ್ಕೆ ಹೋಗ್ಬೇಡ ಆಯಿತಾ ಅಂದಾಗ, ಅಯ್ಯೋ ಅಮ್ಮ ನೋಡು ನನ್ನ ಹೆಂಡ್ತಿ ಬಗ್ಗೆ ಮಾತಾಡಿದರೆ ನಾನು ಸರಿ ಇರಲ್ಲ ಅಂತ ಹೇಳು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೇವಯಾನಿ ಹೇಳ್ತಾಳೆ, ಅಮ್ಮ ಸುಮ್ಮನಿರಮ್ಮ ನೀನು ಇವಾಗೆಲ್ಲ ಬೇಕಾ ಅಂದಾಗ ಸುಮ್ಮನಾಗ್ಬಿಡ್ತಾಳೆ ಅಜ್ಜಿ.
ಅಷ್ಟೊತ್ತಿಗೆ ಮೆಕ್ಯಾನಿಕ್ ಬಂದುಬಿಟ್ಟು ಕಾರ್ ಸರಿ ಆಯಿತು ಅಂದಾಗ ತುಂಬ ಅಂಕಲ್ ಎಲ್ಪ್ ಆಯಿತು ನಿಮ್ಮಿಂದ ಅಂತ ಹೇಳ್ತಾ ಇರ್ತಾನೆ. ಸರಿ ನಾವು ಬರ್ತೀನಿ ಅಂತ ಹೋಗ್ಬೇಕಾದ್ರೆ ಇರಿ ಅರ್ಶಿನ ಕುಂಕುಮ ತರ್ತೀನಿ ಅಂದ್ಬಿಟ್ಟು ಭೂಮಿ ಒಳಗಡೆ ಹೋಗಿ ಅರ್ಶಿನ ಕುಂಕುಮ ತರಕ್ಕೆ ಅಂತ ಹೋಗ್ತಾಳೆ. ತಗೊಬಂದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾಳೆ. ನೋಡಿ ನಿಮ್ಮ ಗಂಡನ ಮೇಲೆ ಎಷ್ಟು ಪ್ರೀತಿ ಅಲ್ವಾ, ಅವ್ರಿಲ್ಲ ಅಂದರೂ ಸಹ ನೀವು ಅವರು ತಾಳಿಗೆ ಗೌರವ ಕೊಡ್ತಾ ಇದ್ದೀರಾ ಅಂದಾಗ ಹೌದು ಈ ತಾಳಿಗೆ ಅಷ್ಟು ಬೆಲೆ ಇದೆ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ತಗೋತಾಳೆ. ತಗೋಬಿಟ್ಟು ನಿಮ್ಮ ಜೋಡಿ ತುಂಬ ಚೆನ್ನಾಗಿದೆ, ನೀವು ಯಾರು ಸಹ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳದೇ ಇರಲಿ, ನಿಮ್ಮ ಬಗ್ಗೆ ಮನೆಯವ್ರು ಮಿಕ್ತವರು ಯಾವ ಥರ ಭಾವನೆ ಇಟ್ಕೊಂಡಿದ್ದಾರೆ ಅಂತ ನನಗೆ ಸ್ವಲ್ಪ ಸಮಯದಲ್ಲೇ ನನಗೆ ಅರ್ಥ ಆಯಿತು. ನೀವು ನನಗೆ ತುಂಬ ಇಷ್ಟ ಆದರೆ ಆಯಿತಾ, ಅಕ್ಕ ಸ್ಥಾನದಲ್ಲಿ ನಿಂತ್ಕೊಂಡು ನಿಮಗೆ ಆಶೀರ್ವಾದ ಮಾಡ್ತಿದ್ದೀನಿ, ಯಾರೂ ಸಹ ನಿಮಗೆ ಕೆಟ್ಟದ್ದನ್ನು ಬಯಸ್ತಲೇ ಇರಲಿ, ಯಾರ ದೃಷ್ಟಿನೂ ಸಹ ನಿಮಗೆ ತಾಕ್ದೇ ಇರಲಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ನಾನು ಹೊರಡ್ತೀನಿ ಟೈಮ್ ಆಯ್ತು ಅಂದಾಗ ಸರಿ ಆಯಿತು ಅಂದ್ಬಿಟ್ಟು ಸೀರೆ ಹೂವು ಎಲ್ಲನೂ ಸಹ ಕೊಟ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಗಾರ್ಡನ್ ನೋಡೋಕ್ಕೆ ಎಲ್ಲರೂ ಸಹ ಹೋಗಿರ್ತಾರೆ. ಬನ್ನಿ ನೀವು ಅಂತ ಗಾರ್ಡನ್ಗೆ ಭೂಮಿ ಶಾರದನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.